ನಮಸ್ಕಾರ ಫ್ರೆಂಡ್ಸ್, ತಾವೆಲ್ಲ ಚೆನ್ನಾಗಿದ್ರಂತ ಭಾವಿಸ್ತಾ ಇಂದಿನ ಉದ್ಯೋಗ ಮಾಹಿತಿ ತಮ್ಮ ಮುಂದೆ ಹಂಚ್ಕೊಳ್ಳೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಅವರು ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನಪ್ಪ ಲಾಭ ಅಂತ ಹೇಳಿದ್ರೆ, ಇಂತಹದ್ದೇ ಉದ್ಯೋಗ ಸಂಬಂಧಿಸಿದ ಮಾಹಿತಿ ನಾನು ಹಾಕಿದಾಗ ಮೊಟ್ಟ ಮೊದಲಿಗೆ ನಿಮಗೆ ತಲುಪಲಿ ಅನ್ನೋದೊಂದೇ ನನ್ನ ಉದ್ದೇಶ ಅಂತ ಹೇಳ್ತಾ, ಇಂದಿನ ಉದ್ಯೋಗ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ಭಾರತೀಯ ಪಶುಪಾಲನಾ ನಿಗಮ BPNLನಲ್ಲಿ 2700ಕ್ಕೂ ಅಧಿಕ ಹುದ್ದೆಗಳ ನೇಮಕಾತಿ ಆದೇಶವಾಗಿದೆ. ಯಾರೆಲ್ಲ ನೀವು ಇದೇ ವಿಭಾಗದಲ್ಲಿ ನೀವು ಕೆಲಸ ಹುಡುಕ್ತಾ ಇದ್ದೀರೋ, ಇದೇ ವಿಭಾಗ ಪಶುಪಾಲನಾ ವಿಭಾಗದಲ್ಲಿ ನಾನು ಕೆಲಸ ಮಾಡೋಕಪ್ಪ ಅಂತೇಳಿ ಕೆಲಸಗಳನ್ನ ಹುಡುಕ್ತಾ ಇದ್ದೀರೋ ಅವರಿಗೆ ಅಂತಲ್ಲ ಇದು ಒಳ್ಳೆಯ ಅವಕಾಶ ಇದೆ. ಆದ್ದರಿಂದ ಈ ವಿಭಾಗದಲ್ಲಿ ಭಾರತೀಯ ಪಶುಪಾಲನಾ ಇಲಾಖೆಯಲ್ಲಿ ಬೇರೆ ಬೇರೆ ವಿಭಾಗಗಳಿದಾವೆ. ಬೇರೆ ಬೇರೆ ವಿಭಾಗ ಅಂತ ಹೇಳಪ್ಪ ಅಂತ ಹೇಳಿದ್ರೆ, ಸಣ್ಣ ಸಣ್ಣ ಉದ್ಯಮ ವಿಸ್ತರಣಾ ಅಧಿಕಾರಿ, ಸಣ್ಣ ಉದ್ಯಮ ವಿಸ್ತರಣಾ ಅಧಿಕಾರಿ ಈ ವಿಭಾಗಕ್ಕೆ ಏನೈತಲ್ಲ 500ಕ್ಕೂ ಅಧಿಕ ಹುದ್ದೆಗಳಿದ್ದರೆ, ಸಣ್ಣ ಸಣ್ಣ ಉದ್ಯಮ ಅಭಿವೃದ್ಧಿ ಸಹಾಯಕ ಈ ವಿಭಾಗಕ್ಕೆ ಐತಲ್ಲ 1600ಕ್ಕೂ ಅಧಿಕ ಹುದ್ದೆಗಳ ನೇಮಕಾತಿ ಆದೇಶವಾಗಿದೆ. ಇದಕ್ಕೆ ಇದು ಆದೇಶ ಅಷ್ಟೇ ಅಲ್ಲ, ಮತ್ತು ಇದಕ್ಕೆ ವೇತನ ಏನಪ್ಪ ಅಂತ ಹೇಳಿದ್ರೆ, ಪ್ರಾರಂಭಿಕವಾಗಿ ಎರಡು ಹಂತದ ಅಧಿಕಾರಿಗಳಿಗೆ ಪ್ರಾರಂಭಿಕವಾಗಿ 30,500 ರೂಪಾಯಿಂದ ಹಿಡಿದು 40,000ವರೆಗೆ ಪ್ರತಿ ತಿಂಗಳ ವೇತನ ಅಂತಲ್ಲ ಈ ಇಲಾಖೆಯನ್ನು ನಿಗದಿಪಡಿಸಿದೆ. ಯಾರೆಲ್ಲ ನೀವು ಆಯ್ಕೆ ಆಗ್ತಿರೋ ಅಂಥವರಿಗೆ ಈ ಸಂಬಳನ ಅಂತಲ್ಲ ನಿಮಗೆ ಪ್ರಾರಂಭಿಕವಾಗಿ ವೇತನ ನೀಡ್ತಾರೆ. ಮತ್ತು ಇದಕ್ಕೆ ವಯೋಮಿತಿ ಏನಪ್ಪ ಅಂತ ಹೇಳಿದ್ರೆ, ಸಣ್ಣ ಮಧ್ಯಮ ವಿಸ್ತರಣಾಧಿಕಾರಿಗೆ ಏನೈತಲ್ಲ 21ರಿಂದ 45 ವರ್ಷ ಒಳಗಿರಬೇಕು ಸಣ್ಣ ಉದ್ಯಮ ವಿಸ್ತರಣಾಧಿಕಾರಿಗೆ. ಅದೇ ರೀತಿ ಸಣ್ಣ ಮಧ್ಯಮ ಅಭಿವೃದ್ಧಿ ಸಹಾಯಕ ಅವರಿಗೆ ಐತಲ್ಲ 18ರಿಂದ 48, 40 ವರ್ಷಗಳ ಒಳಗೆ ಯಾರೆಲ್ಲ ಇದ್ದೀರೋ ಅವ್ರೇನೈತಲ್ಲ ಈ ಕೆಲಸಗಳಿಗೆ ನೀವು ಅರ್ಜಿ ಸಲ್ಲಿಸಬಹುದು. ಮತ್ತು ಈ ಅರ್ಜಿ ಶುಲ್ಕ ಏನಪ್ಪ ಅಂತ ಹೇಳಿದ್ರೆ, ಸಣ್ಣ ಉದ್ಯಮ ವಿಸ್ತರಣಾ ಅಧಿಕಾರಿಗೆ ಐತಲ್ಲ ಎಲ್ಲ ಅಭ್ಯರ್ಥಿಗಳಿಗೂ 944 ರೂಪಾಯಿ ಅಂತಲ್ಲ ಶುಲ್ಕ ಇದ್ದರೆ, ಅದೇ ರೀತಿ ಸಣ್ಣ ಮಧ್ಯಮ ಅಭಿವೃದ್ಧಿ ಸಹಾಯಕ ಹುದ್ದೆಗೆ ಏನೈತಲ್ಲ 826 ರೂಪಾಯಿ ನೀವೇನೈತಲ್ಲ ಪಾವತಿ ಮಾಡಬೇಕಾಗಿರ್ತದೆ. ಮತ್ತು ಇದು ಅರ್ಜಿ ಸಲ್ಲಿಸೋ ವಿಧಾನ ಹೆಂಗಪ್ಪ ಅಂತ ಹೇಳಿದ್ರೆ, ಆನ್ಲೈನಲ್ಲಿ ನೀವು ನಿಮ್ಮ ಮೊಬೈಲ್ ಮುಖಾಂತರ ಆದರೂ ಅರ್ಜಿ ಸಲ್ಲಿಸ್ಬೋದು, ಇಲ್ಲಪ್ಪ ಅಂತ ಹೇಳಿದ್ರೆ ಆನ್ಲೈನ್ನಲ್ಲಿಯೂ ಸಹ ನೀವು ಪಕ್ಕದ ಸೈಬರ್ ಸೆಂಟ್ರಿಗೆ ಹೋಗಿ ನೀವು ಅರ್ಜಿ ಸಲ್ಲಿಸ್ಬೋದು. ಅದಷ್ಟೇ ಅಲ್ಲದೆ ಇದು ಶೈಕ್ಷಣಿಕ ಅರ್ಹತೆಗಳು ಏನು ಬೇಕಪ್ಪ ಅಂತ ಹೇಳಿದ್ರೆ, ಸಣ್ಣ ಮಧ್ಯಮ ವಿಸ್ತರಣಾಧಿಕಾರಿ ಏನೈತಲ್ಲ ಈ ವಿಭಾಗಕ್ಕೆ ಯಾವುದೇ ಮಾನ್ಯತೆ ಪಡೆದ ವಿದ್ಯಾಲಯದಿಂದ ಪದವಿಯನ್ನು ಪೂರ್ಣಗೊಂಡಿರಬೇಕು. ಮತ್ತು ಸಣ್ಣ ಮಧ್ಯಮ ಅಭಿವೃದ್ಧಿ ಸಹಾಯಕ ಹುದ್ದೆ ಏನೈತಲ್ಲ ಇದಕ್ಕೆ ಕನಿಷ್ಠ 10ನೇ ತರಗತಿ ಉತ್ತೀರ್ಣರಾಗಿರಬೇಕು. ಅಂಥವ್ರು ಏನೈತಲ್ಲ ಈ ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸ್ಬೋದು. ಮತ್ತು ಇದಷ್ಟೇ ಅಲ್ಲದೆ ಆಯ್ಕೆ ಪ್ರಕ್ರಿಯೆ ಹೆಂಗೆ ನಡೀತೈತಪ್ಪ ಅಂತ ಹೇಳಿದ್ರೆ, ಆನ್ಲೈನಲ್ಲಿ ಪರೀಕ್ಷೆ ಇರ್ತಾವೆ ಮತ್ತು ನೇರ ನೇರ ಸಂದರ್ಶನ ಕೂಡ ಇರ್ತತೆ. ಅವೆರಡಕ್ಕೂ ನೀವು ತಯಾರಾಗಿ ಅಂದರೆ ತಯಾರಿ ನಡೆಸಿ ಈ ಹುದ್ದೆಗಳಿಗೆ ಏನೈತಲ್ಲ ನೀವು ಅರ್ಜಿ ಸಲ್ಲಿಸಿ ಇದರ ಸದುಪಯೋಗ ಪಡ್ಕೋಬೋದು. ಮತ್ತು ಈ ಹುದ್ದೆಗಳಿಗೆ ಎಲ್ಲಿಂದ ನಾವು ಅರ್ಜಿ ಸಲ್ಲಿಸೋ ದಿನಾಂಕ ಎಂದಿನಿಂದ ಪ್ರಾರಂಭ ಆಗಿದೆಪ್ಪ ಅಂತ ಹೇಳಿದ್ರೆ, ಇದೇ ತಿಂಗಳ 9ನೇ ತಾರೀಕಿನಿಂದ ಆರಂಭವಾಗಿದೆ. 25 ನವೆಂಬರ್ವರೆಗೆ ಇದಕ್ಕೆ ಕಾಲಾವಕಾಶ ಇದೆ. ಯಾರೆಲ್ಲ ನೀವು ಇದಕ್ಕೆ ಅರ್ಜಿ ಸಲ್ಲಿಸಿಲ್ವೋ ಅವ್ರೇನೈತಲ್ಲ, ಈ ಕೂಡಲೇ ಹೋಗಿ ನೀವು ನಿಮ್ಮ ಪಕ್ಕದ ಸೈಬರ್ ಸೆಂಟ್ರಿಗೆ ಹೋಗಿ ಅರ್ಜಿ ಸಲ್ಲಿಸ್ಬೋದು. ಸಲ್ಲಿಸಿದ್ರೆ ಲಾಭ ಪಡ್ಕೊಂತಾರೆ ಅಂತ ಹೇಳ್ತಾ, ಮತ್ತೆ ನಮ್ಮ ನಿಮ್ಮ ಭೇಟಿ ಏನೈತಲ್ಲ ಇಂತಹದ್ದೇ ಉದ್ಯೋಗ ಸಂಬಂಧಿಸಿದ ವಿಡಿಯೋದಲ್ಲಿ ಭೇಟಿಯಾಗೋಣ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಂದನೆಗಳು.